Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
25 ವರ್ಷದಿಂದ ಬಾಳ್ದಿದೀವಿ ಸರ್ ಇಲ್ಲಿ ಬಿಡಿ ಕ್ವಾರ್ಟರ್ಸ್ ನಲ್ಲಿ. ನಮ್ಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇಲ್ಲಿ ಮನೆಗಳು ಹಳೆಯದಾಗಿ ಬಿದ್ಬಿಡ್ತಿದಾವೆ ಹೌಸಿಂಗ್ ಬೋರ್ಡ್ ಕ್ವಾರ್ಟರ್ಸ್ಗಳು. ಅದ್ರ ಸಲುವಾಗಿ ನಾವು ಇಲ್ಲಿ ಜಮೀರ್ ಅಹಮದ್ ಸರ್ ಹತ್ರ ಬಂದಿದೀವಿ.
ಮನೆ ಕೊಟ್ಟಿಲ್ಲ ನಿಮ್ಗೆ? ಪಟ್ಟ ಕೊಟ್ಟಿಲ್ಲ?
ಇಲ್ಲ, ಕೊಟ್ಟಿಲ್ಲ ನಮ್ಗೆ. ಹಕ್ಕುಪತ್ರ ಕೊಟ್ಟಿಲ್ಲ ನಮ್ಗೆ.
ಎಷ್ಟು ಜನ ಇದ್ದೀರಿ ಇಲ್ಲಿ?
ನಾವು ಸುಮಾರು 250 ಮನೆಗಳು ಇದೀವಿ ಇಲ್ಲಿ. ನೈ ಸೊಪ್ಪಿ ಮಿಲಾಕು ಸೊಪ್ಪಿ ಮಿಲಾಕು 250 ಚಿಲ್ಲರೆ ಮನೆಗಳು ಇದೀವಿ ಸರ್. ನಮ್ಗೆ ಅಲ್ಲಿ ಹಕ್ಕುಪತ್ರ ಇನ್ನೂವರೆಗೆ ಕೊಟ್ಟಿಲ್ಲ. ಯಾರು ಬಂದ್ರು ನಮ್ಗೆ ಕೇಳೋರಿಲ್ಲ ಅಲ್ಲಿ. ಅದ್ರ ಸಲುವಾಗಿ ನಾವು ಜಮೀರ್ ಅಹಮದ್ ಸರ್ ನಮ್ಗೆ ಇದು ಮಾಡ್ತಾರೆ ಅಂತ ಹೇಳಿ, ಕರುಣೆ ತೋರಿಸ್ತಾರೆ ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ನಾವು ಬಂದಿದೀವಿ ಸರ್ ನಾವು.
ಐದಾರ ಕೇಳ್ತಾರ? ಏನಿಲ್ಲ. ಜಮೀರ್ ಅಹಮದ್ ಸರ್ ತಗ ತಿರುಗಿ 35 ವರ್ಷ ನಿಂದ ತಿರುಗಿ ತಿರುಗಿ ಸಾಕೈపోయింది సార్. చాలా అయిపోయింది. మామకే బీడీ క్వార్టర్స్ లో హక్కుపత్ర ఇయ్యలేదు.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.